ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಬಾಲಕೃಷ್ಣ ಬರಗೂರು. ಇಲ್ಲಿ ಮಕ್ಕಳೆಲ್ಲ ನೀರು ಹಿಡಿತಾ ಇದ್ದಾರೆ. ಏನು ವಿಷಯ ಅಂತ ತಿಳ್ಕೊಂಡಿರ್ತೀರಾ. ಏನಪ್ಪ ವಿಷಯ ಅಂತಂದರೆ, ಮೊನ್ನೆ ಬರಗೂರು ಗ್ರಾಮ ಪಂಚಾಯಿತಿ ಮಕ್ಕಳ ಗ್ರಾಮ ಸಭೆ ಮಾಡಿತ್ತು. ಆ ಮಕ್ಕಳ ಗ್ರಾಮ ಸಭೆಯಲ್ಲಿ ಮಕ್ಕಳು ಯಥೇಚ್ಛವಾಗಿ, ಅಂದರೆ ಅತಿ ಹೆಚ್ಚಾಗಿ ಕೇಳಿದ್ದು ಕುಡಿಯೋ ನೀರು. ಕುಡಿಯೋ ನೀರು ಕೊಡ್ತಾಯಿದ್ರು, ಫಿಲ್ಟರ್ ನೀರು. ಬಟ್ ಏನಾಯಿತು ಪ್ರಾಬ್ಲಮ್ ಅಂತಂದರೆ, ಇಲ್ಲಿ ಸರ್ಕಾರಿ ಶಾಲೆಗೆ ಸುತ್ತಲೂ ಕಾಂಪೌಂಡ್ ಆಗಿಬಿಟ್ಟು ಒಂದು ರೌಂಡು ಬಳಸ್ಕೊಂಡು ಬರ್ಬೇಕಾಯ್ತು ಹುಡುಗರು. ರಸ್ತೆಯಲ್ಲಿ ಬರ್ಬೇಕಾದ್ರೆ ಅಚಾನಕ್ಕಾಗಿ ಏನಾದರೂ ತೊಂದರೆ ಆಗ್ಬಿಟ್ಟಾತು ಅಂತ ಹೇಳಿದಾಗ, ಇದು ಅತಿ ಹೆಚ್ಚಾಗಿ ಗ್ರಾಮ ಸಭೆಯಲ್ಲಿ ಕೂಡ ಮಕ್ಕಳು ಕೇಳಿದ್ರು. ಜೊತೆಗೆ ಟೀಚರ್ಸ್ ಸಮೇತ ನಮ್ಮ ಗಮನಕ್ಕೆ ತಂದಿದ್ದರು. ನಾವು pdo ಗಮನಕ್ಕೆ ತಂದು ಈ ನಲ್ಲಿನ ಹಾಕಿದ್ದಾರೆ. PDOಗೆ ಮತ್ತು ವಾಟರ್ ಮ್ಯಾನ್ಗಳಿಗೆ ಧನ್ಯವಾದಗಳನ್ನ ಹೇಳಬೇಕು. ಯಾಕೆ ಹೇಳಬೇಕು ಅಂತಂದರೆ, ನಾವು ಬರೀ ಕೆಟ್ಟದ್ದನ್ನೇ ತೋರಿಸ್ತಾ ಇರ್ತೀವಿ ಮಾಧ್ಯಮಗಳಲ್ಲಿ, ಅವ್ರ ಕೆಲಸ ಮಾಡಿಲ್ಲ, ಇವ್ರ ಕೆಲಸ ಮಾಡಿಲ್ಲ ಅಂತ. ಇಂಥ ಸಣ್ಣ ಪುಟ್ಟ ಒಳ್ಳೆ ಕೆಲಸ ಮಾಡ್ತಾ ಇರ್ತಾರೆ, ಅವನ್ನು ತೋರಿಸ್ಬೇಕು ಅನ್ನಿಸ್ತು. ಹಾಗಾಗಿ ನಾನು ಈ ವಿಡಿಯೋ ಮಾಡಾಕ್ತಾ ಇದ್ದೀನಿ. ಯಾರೂ ಅನ್ಯತಾ ಭಾವಿಸಬೇಡಿ. ವಿಡಿಯೋ ನೋಡ್ತಿರೋಲ್ಲ ಶೇರ್ ಮಾಡಿ. ನಮಸ್ಕಾರ. ಒನ್ಸ್ ಅಗೇನ್ ನಾನು ನಿಮ್ಮ ಬಾಲಕೃಷ್ಣ ಬರಗೂರು. ಸಿಕ್ಸ್ತಾ ಫಸ್ಟ್ ನೀರು ಎಲ್ಲಿ ಹಿಡ್ಕೊಂಬತ್ತಾ ಇದ್ದಾರೆ? ಹಂಗಾಸಿ ಬರ್ತಾ ಇದಾರೆ ರೋಡಾಗೆ. ಇವಾಗ ಇಲ್ಲೇ ಮಾಡ್ಕೊಟ್ಟಾರ? ಯಾರು ಮಾಡ್ಕೊಟ್ಟಿದ್ದು? ಯಾರು ಪಂಚಾಯತಿಯವ್ರು ಮಾಡ್ಕೊಟ್ಟಿದ್ದಾ?
ಎತ್ತ ಎತ್ತ ಬೇಗ ತಗೊಂಡು ಹಿಡಿ.
ಹಾಂ,
ಹೇಳ್ರಿ ಅಲ್ಲಿ ಅಣ್ಣ, ಹೇಳ್ರಿ ಅಣ್ಣ, ಮಾತಾಡ್ರು ಮೇಡಮ್ ಅವ್ರು ಬರೋಣ.
ಒಳ್ಳೆ ಕೆಲಸ ಆತಲ್ಲೇನ್ರ ಈಗ? ಈಸಿ ಆತಲ್ಲೇನ್ರ? ಈಸಿ ಆಗತ್ತಲ್ವಾ? ರೋಡಾಗೆಲ್ಲ ಬರಂಗಿಲ್ಲ ಈಗ.
ಹ್ಞೂ,
ಇಲ್ಲಿ ಬಂದು ಹಿಂಗಿಂದ ಹಿಂಗೆ ಕ್ಲಾಸ್ಗೆ ಹೋಗ್ಬಿಡ್ಬೇಕು. ಇಲ್ಲಿ ಬಂದರೆ ಎಲ್ಲ ಕುತ್ಕೊಳ್ಳಾರಲ್ವಾ?
ಕೂತ್ಕೊಳ್ಳೋರು 11 ಗಂಟೆ ತನಕ ಒಂದು ಪೀರಿಯಡ್ ಹೋಗ್ತಿರಲಿಲ್ಲ.
ಹಾಂ ಹಾಂ, ಎಲ್ಲ ಸಮಸ್ಯೆ ಇತ್ತು. ಅಣ್ಣನ ನಂಬರ್ ಇಲ್ಲಿ ಬರೆದು ಫೋನ್ ಮಾಡಕ್ಕೆ ಹೇಳ್ರಿ, ಬೇಗ ಬರ್ತೈತಿ.
ಹೇಳ. ಹಾಂ,
ಸರಿ. ಗ್ರಾಮ ಸಭೆಯಲ್ಲಿ ಯಾರು ಕೇಳಿದ್ದು? ನೀನೇನ ಕೇಳಿದ್ದು ನೀರು ಬೇಕು ಅಂತ? ಯಾರೋ ಕೇಳಿದ್ರಲ್ಲ,
ಯಾರೋ ಕೇಳಿದ್ರು,
ಇವಾಗ ನೀರು ವ್ಯವಸ್ಥೆ ಮಾಡಿಕೊಟ್ಟದಲ್ಲ.
ಹೇಳ್ಯಾರ ಅಣ್ಣನೇ ಅನ್ನ.
ಹಾಂ.